ಹೇ ಗುರು, ನಮಸ್ಕಾರ Bengaluru, all of you, welcome back to my channel. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ CONTROVERSY ಬಗ್ಗೆ, ಅದೇ ವಿಚಾರದ ಬಗ್ಗೆ ಇವತ್ತು ಮಾತಾಡೋಕೆ ಹೊರಟಿದ್ದೀನಿ. ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ ಮಟ್ಟಿಗೆ DV ಅವರು ಅರೆಸ್ಟ್ ಆಗಿದ್ರು ಅಂತೆ. ಅರೆಸ್ಟ್ ಆಗಿದ್ದು ಆಯಿತು, ಅವರು ವಾರ್ನಿಂಗ್ ತಗೊಂಡಿದ್ದು ಆಯಿತು, ಅವ್ರ ಮನೆಗೆ ಹೋಗಿದ್ದು ಆಯಿತು, ಅದೆಲ್ಲ ಆಗೋಯ್ತು. ಸರಿ, ಮುಂದಕ್ಕೆ ಹೋಗೋಣ. DV ಅವರು ಮಾತಾಡಿದ್ದು ತಪ್ಪಾಗಿತ್ತು. ಸೊ ಬೆಂಗಳೂರು ಪೊಲೀಸವರು ಅದಕ್ಕೇನು ಕ್ರಮ ಕೈಗೊಳ್ಬೇಕಾಗಿತ್ತು ಅದನ್ನು ತಗೊಂಡು ಬೆಂಗಳೂರು ಪೊಲೀಸ್ ಅವರಿಂದ ಸ್ವಲ್ಪ ವಾರ್ನ್ ಆಯಿತು. ಇರಲಿ, ಪರವಾಗಿಲ್ಲ, ಅದೆಲ್ಲ ಇರಲಿ. ಅವ್ರು ಮಾಡಿರೋ ತಪ್ಪು ಅವ್ರು ಅನುಭವಿಸ್ತಾರೆ, ಏನೋ ಆಗುತ್ತೆ. ಈ ಫ್ಯಾನ್ಸ್ಗಳು ಏನಿದ್ದೀರಾ, ಅವರು ಕಮೆಂಟ್ಗಳಲ್ಲಿ ಯಾಕ್ರಪ್ಪ ಅವರಮ್ಮ ಅಪ್ಪ ಬಗ್ಗೆ ಹೋಗ್ತೀರಾ? ಅವ್ರದ್ದೇನಿದೆ ಕಿತ್ತಾಟ ಅವ್ರು ಮಾಡ್ತಾರೆ, ಅವರೇ ಬಗೆಹರಿಸ್ಕೋತಾರೆ. ಏನಕ್ಕೆ ನೀವೆಲ್ಲ ಆ ಥರ ಮಾತಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಹೆಂಗೆ ಸುಡುತ್ತೆ ಅನ್ನೋದು ನೋಡೋರು ನಿಮ್ಮಂಥವ್ರೇನೆ. ದಯವಿಟ್ಟು ಅಂತ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. CONTROVERSYಗಳು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದನೇ ಎಂಡ್ ಆಗುತ್ತೆ. ಡಿವಿ ಅವರು ಕೂಡ ಸುಮ್ಮನೆ ಅಷ್ಟೊಂದು ಟ್ರಿಗರ್ ಆಗಿ ಮಾತಾಡೋಕ್ಕೂ ಹೋಗಲ್ಲ. ಯಾವುದೇ ವಿಚಾರಕ್ಕಾಯ್ತು ಅವ್ರು ಆ ಥರ ಮಾತಾಡೋಕೆ ಹೋಗಲ್ಲ. ಅವ್ರ ಫ್ಯಾಮಿಲಿ ವಿಚಾರಕ್ಕೆ ಬಂದಿರೋದಕ್ಕೋಸ್ಕರನೇ ಅವರು ಆ ಥರ ಮಾತಾಡಿರೋದು. ಆ ಕ್ಲಿಪ್ಸು ಇವಾಗ ಹಾಕ್ತೀನಿ, ನೀವು ನೋಡ್ಕೊಂಬನ್ರಿ.
ಯಾಕೆ ಮದುವೆ ಆಗ್ಬಾರ್ದು ನೀವು?
ಬ್ರೋ, ಮದುವೆ ಆಕ್ಚುಲಿ ಪ್ಲಾನ್ ಇದೆ, ಬಟ್ ಕಾಂಟೆಂಟ್ ಕ್ರಿಯೇಟರ್ನ ಹುಡುಕ್ತಾ ಇದೀನಿ ಬ್ರೋ. ಅವಳನ್ನ ಯೂಟ್ಯೂಬ್ ಇಳಿಸ್ಬಿಟ್ಟು ಕಾಸು ಮಾಡ್ಕೋಬೋದಲ್ಲ.
ಬ್ರೋ, ಕಾಂಟೆಂಟ್ ಕ್ರಿಯೇಟರ್ ಆಗೋದಕ್ಕಿಂತ ಯಾವ್ದಾದ್ರು ಕಾಸು ಇಟ್ಟಿರೋರು ಮಗಳನ್ನ ಮದುವೆ ಆಗ್ಬಿಟ್ರೆ
ಜನ ಮಾತಾಡ್ಕೊಬಿಡ್ತಾರಲ್ಲ ಬ್ರೋ, ಮಾವನ್ ದುಡ್ಡಲ್ಲಿ ಶೋಕಿ ಮಾಡ್ತಿದ್ಯಾ ಅಂತ.
ಮಾತುಗಳು ಅವರು ಯಾರನ್ನ ಹಿಡ್ಕೊಂಡು ಏನು ಹೇಳ್ಬೇಕು ಅಂತ ಹೊರಟಿದ್ರೋ ಗೊತ್ತಿಲ್ಲ. ಅದು ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಂಗೆ ಆಗಿರೋದು DV ಅವ್ರಿಗೇನೆ. ಇದಕ್ಕೆ ರಿಪ್ಲೈ ಕೊಡೋಕ್ಕೆ 400K ಆಗಬೇಕು ಅಂತ ಏನೋ ಯಾರೋ ಹೇಳಿದ್ರು. ನಾನು DV ಅವ್ರ ವಿಡಿಯೋದಲ್ಲಿ ನೋಡಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಹೇಳ್ತಾ ಇರೋದು. ರಿಪ್ಲೈ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ದಯವಿಟ್ಟು ಕೊಟ್ಟು ಇದನ್ನ ಇಲ್ಲಿಗೆ ಎಂಡ್ ಮಾಡ್ರಿ ಅಂತ ಹೇಳ್ತಿದ್ದೀನಿ. ವಿಷಯನ ಬೇರೆ ಕಡೆ ತಗೊಂಡೋಗೋದಕ್ಕೋಸ್ಕರ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನು ಅದು ಇದು ಅಂತ ಅವ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ಹಿಂದೆ ಮಾಡಿರೋರು ಸಿಕ್ಕಾಪಟ್ಟೆ ಜನ ನೋಡಿದೀನಿ ಗುರು, ಕನ್ನಡ ಕ್ರಿಯೇಟರ್ಸೇ ನಾನು ನೋಡಿದ್ದೀನಿ. ನನಗೆ ಈಗಲೂ ಹೆಸರುಗಳು ಗೊತ್ತು, ಬಟ್ ಹೇಳಕ್ ಹೋಗಲ್ಲ. ಸುಮ್ಮನೆ ಅವ್ರಿಗೆ ಏನಕ್ಕೆ ತೊಂದರೆ ತಂದಿಕ್ಕದು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಜೊತೆ ಇರೋರು ಮಾಡೋರೆ, ಬೇರೆಯವರು ಮಾಡೋರೆ, ರೋಸ್ಟರ್ಸು ಮಾಡೋರೆ, ಎಲ್ಲರೂ ಮಾಡೋರೆ. ಇವ್ರ ವಿಷಯನೇ ಯಾಕೆ ಬೇಕಾಗಿತ್ತು ನಿಮಗೆ? ಕರ್ಮ ಅನ್ನೋದು ಯಾವತ್ತೂ ಬಿಡಲ್ಲ, ಅದು ಒಂದಲ್ಲ ಒಂದಿನ ಕಾಡೇ ಕಾಡುತ್ತೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರ ಕಾಡೇ ಕಾಡುತ್ತೆ. ಯಾರಿಗೆ ಆಯಿತು ಹೇಳೋದಿದ್ರೆ ಡೈರೆಕ್ಟಾಗಿ ಹೇಳ್ರಿ, ಇಂಡೈರೆಕ್ಟಾಗೆಲ್ಲ ಟಾಂಗ್ ಕೊಡೋಕೆ ಹೋಗ್ಬೇಡ್ರಿ. ಇಲ್ಲಿ ಯಾರಿಗ್ಯಾರು ಸಾಚ ಅಲ್ಲ ಗುರು, ನಾನು ಸಾಚ ಅಲ್ಲ, ಇನ್ನೊಬ್ಬನೂ ಸಾಚ ಅಲ್ಲ, ಅವನು ಸಾಚ ಅಲ್ಲ. ಎಲ್ಲರೂ ದುಡ್ಗೋಸ್ಕರನೇ ಮಾಡೋದು. ಸುಮ್ಮನೆ ಅದೇನೋ ಬಿಲ್ಡಪ್ ಕೊಟ್ಕೊಳ್ಳೋಕ್ಕೋಸ್ಕರ, ಹೆಸ್ರು ಮಾಡೋಕ್ಕೋಸ್ಕರ ಮಾಡ್ತಿದ್ದೀನಿ ಅದು ಇದು. ಯೂಟ್ಯೂಬ್ ಸ್ಟಾರ್ಟಿಂಗ್ ಮಾಡೋರಿಗೆಲ್ಲ ಇದನ್ನೇ ಹೇಳ್ತೀರಾ, ಆದರೆ ಎಲ್ಲವನ್ನೂ ಮಾಡೋದೇ ಅದಕ್ಕೋಸ್ಕರ. ಯಾರು ಯಾರ ತಂಟೆಗೆ ಸುಮ್ಮನೆ ಯಾಕೆ ಸ್ವಾಮಿ ಹೋಗ್ಬೇಕು?
ಅವ್ರ ಫ್ಯಾಮಿಲಿ ತಂಟೆಗೆ ಬಂದವ್ರೆ, ಅವ್ರು ಮಾತಾಡ್ತಾರೆ, ಅವ್ರು ಮಾಡ್ತಾರೆ. ಒಂದು ಟೈಮಲ್ಲಿ ಅವ್ರ ಹೆಸರು ತಗೊಂಡು ವ್ಯೂಸ್ ತಗೊಂಡಿರೋರು ನೀವು ಇದ್ದೀರಾ, ಬೇರೆಯವರು ಇದ್ದಾರೆ, ನಾನು ಇದ್ದೀನಿ. ಅದೇ ಈ ಟೈಮಿಗೆ ಬಂದಾಗ ಯಾಕೆ ಈ ಥರ ಮಾತುಗಳು ಬಂತು, ಯಾಕೆ ಈ ತಪ್ಪುಗಳಾಯಿತು, ಕನ್ನಡ ಕಮ್ಯುನಿಟಿಲಿ ಯಾಕೆ ಈ ಥರ ಆಗ್ತೈತೆ? ಯೂಟ್ಯೂಬರ್ಸ್ಗಳು ಅಂತಂದರೆ ಬರೀ ಕಿತ್ತಾಡೋದು, ಅವ್ನಿಗೆ ಇವ್ನು ಬೈಯಿ, ಇವ್ನಿಗೆ ಅವ್ನು ಬೈಯಿ, ಅಮ್ಮ ಅಕ್ಕ ಅನ್ನೋದು ಬರೀ ಇದೇ ಆಗೋಯ್ತಾ? ನೀವು ಸುಮ್ಮನೆ ಇದ್ದರೆ ಅವರು ಸುಮ್ಮನೆ ಇರ್ತಾರೆ. ಅವ್ರ ಪಾಡಿಗೆ ಅವರಿದ್ರೆ ನಿಮ್ಮ ಪಾಡಿಗೆ ನೀವಿರ್ರಿ. ಸುಮ್ಮನೆ ಯಾಕೆ ಸ್ವಾಮಿ ಬೇರೆಯವ್ರ ತಂಟೆಗೆ ಹೋಗ್ತೀರಾ? ಆದರೆ ನೀವೇ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಕ್ರಿಯೇಟರ್ಗಳು ಆಗಿರೋರು ಈ ಥರ ಜಗಳ ಆಡ್ಕೊಂಡಿದ್ರೆ ನಮ್ಮಂಥವರೆಲ್ಲ ಎಲ್ಲಿ ಹೋಗ್ಬೇಕು, ಯಾರಿಂದ ಬುದ್ಧಿ ಕಲಿಬೇಕು, ನೀವೇ ಹೇಳ್ರಿ. ಈ ಮಾತು ಇಲ್ಲಿಗೆ ಹೇಳ್ತಾ ದಯವಿಟ್ಟು CONTROVERSY ನ ಎಂಡ್ ಮಾಡ್ರಿ, ದೊಡ್ಡದಾಗಿ ತಗೊಂಡೋಗ್ಬೇಡ್ರಿ. ಅದು ಯಾರಿಗೆ ಹೇಳಿದ್ರಿ ಅನ್ನೋದು, DV ಅವ್ರಿಗೆ ಹೇಳಿಲ್ಲ ಅನ್ನೋದು ಕನ್ಫರ್ಮ್ ಇದ್ದರೆ ದಯವಿಟ್ಟು ರಿಪ್ಲೈ ಹೇಳಿ. ಇದನ್ನ ಇಲ್ಲಿಗೆ ಎಂಡ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಯಾರಾದರೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ತಮ್ಮ ಫ್ಯಾಮಿಲಿಗಳ ಜೊತೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ thank you, bye bye.